ಅದರಿಂದ ನಾವು ಕಳಕಳಿಯಾಗಿ ಕೇಳ್ಕೊತೀವಿ ದಯವಿಟ್ಟು ನಮ್ಮ ಗೇರೇಕಾಲು ನಾನ್ಸಮ್ಮನವ್ರಿಗೆ ಜಿಲ್ಲಾಧ್ಯಕ್ಷ ಪೋಸ್ಟ್ ಕೊಡಬೇಕಂತೇಳ್ಬಿಟ್ಟು ತಮ್ಮೆಲ್ಲರಿಗೂ ನಮ್ಮ ಸಿದ್ದರಾಮಯ್ಯನವ್ರಿಗೂ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಎಲ್ರಿಗೂ ಮನವಿ ಮಾಡ್ಕೊತೀವಿ ನಮ್ಮ ಕುರುಬು ಸಮಾಜ ಬಂದು ನಮ್ಮ ಸಿದ್ದರಾಮಯ್ಯನ ಪರ ಇದೆ ಆದರೆ ದಯವಿಟ್ಟು ಹೇಳ್ತೀವಿ ನಾವು ಯಾವುದೇ ಕಾರಣಕ್ಕೂ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ನಾವು ಗೇರೆ ಕಾಲು ಜಿಲ್ಲಾಧ್ಯಕ್ಷ ಪೋಸ್ಟ್ ಕೊಡಬೇಕು ಯುವಕ ಜಿಲ್ಲಾಧ್ಯಕ್ಷ ಪೋಸ್ಟು ನಮ್ಮ ಅಹಿಂದ ಸಮಾಜಕ್ಕೆ ಬಂದಿಲ್ಲ ಈಗ ದಯವಿಟ್ಟು ಅಹಿಂದ ಸಮಾಜಕ್ಕೆ ಈ ಮನವಿ ಜಿಲ್ಲಾಧ್ಯಕ್ಷ ಪೋಸ್ಟ್ ಕೊಡಬೇಕಂತೇಳಿ ತಮ್ಮನ್ನು ಎಲ್ಲರೂ ಮೂಲಕ ಕಳಕಳೆಯಾಗಿ ಅವ್ರದ್ದು ಕಾಂಗ್ರೆಸ್ ಪಕ್ಷಕ್ಕೆ ಜಾಸ್ತಿ ಅಪಾರವಾದ ಕೊಡುಗೆ ಇದೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇಲ್ಲಿ ಕುಪ್ಪಚುಕ್ಕೆ ತೋರಿಸ್ಕೊಂಡಿರ ಒಬ್ಬ ನಾಯಕ ಇದ್ದಾರೆ ಅಂದರೆ ಅದು ನಮ್ಮ ಗೇಗ್ರೇಕಾಲು ನಾನ್ಸಮ್ಮಣ್ಣ ಅಂತೇಳಿ ನಾವು ಗಂಟಾ ಘೋಷವಾಗಿ ಹೇಳ್ತೀವಿ ದಯವಿಟ್ಟು ನಮ್ಮ ಗೇಂಗ್ರೇಕಾಲು ನಾನ್ಸಮ್ಮಣ್ಣವ್ರಿಗೆ ಜಿಲ್ಲಾಧ್ಯಕ್ಷ ಪೋಸ್ಟ್ ಹೇಳಿಬಿಟ್ಟು ನಮಸ್ಕಾರ ನನ್ನ ಹೆಸರು ಶಿವಕುಮಾರ್ ಅಂತ ಆರುಬಂಡೆ ಪಂಚಾಯತಿ ಹಾಕಲತಿಮ್ಮಿ ಗ್ರಾಮ ಪಂಚಾಯಿತಿ ಮೆಂಬರ್ನನು ನಾನು ಸಕತವಾಗಿ ಎರಡು ಸಾವಿರದ ಹದಿನಾಲ್ಕರಿಂದ ಕಾಂಗ್ರೆಸ್ ಪಕ್ಷದಲ್ಲೇ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೀನಿ ನನ್ನ ನಮ್ಮ ಅಹಿಂದ ಸಂಘಟನೆಯಿಂದ ಒಂದು ಮನವಿ ನಮ್ಮ ಗೆಂಗ್ರೆಕಲ್ಲು ನಾನ್ಶಮ್ಮಣ್ಣವರಕ್ಕೆ ಜಿಲ್ಲಾಧ್ಯಕ್ಷ ಪೋಸ್ಟು ಕೊಡಬೇಕೆಂದು ನಾವು ಕಲ್ಪಳಿಯವಾಗಿ ಮನವಿ ಮಾಡ್ಕೊತೀವಿ ನಮ್ಮ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರಣ್ಣ ಅವ್ರಿಗೆ ಮತ್ತು ಸುಬ್ಬಾರೆಡ್ಡಿ ಸಾರವ್ರಿಗೆ ಮತ್ತು ಪ್ರದೀಪ್ ಈಶ್ವರ್ ಸಾರ್ ಅವ್ರಿಗೆ ಮತ್ತು ಶಿವಶಂಕರ್ ರೆಡ್ಡಿ ಅವ್ರಿಗೆ ನಾವು ಕಳಕಳಿಯಾಗಿ ಮನವಿ ಮಾಡ್ಕೊತೀವಿ ಅವ್ರಿಗೆ ಈ ಜಿಲ್ಲಾಧ್ಯಕ್ಷರ ಪೋಸ್ಟ್ ಕೊಟ್ಟರೆ ಅವ್ರದ್ದು ಕಾಂಗ್ರೆಸ್ ಪಕ್ಷಕ್ಕೆ ಜಾಸ್ತಿ ಅಪಾರವಾದ ಕೊಡುಗೆ ಇದೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕೊಡುಗೆ ಅವ್ರಿಗೆ ಪಕ್ಷ ಅಂದರೆ ಪಕ್ಷ ನಿಷ್ಠೆ ಇಂದ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ ಯಾರು ನಮ್ಮ ನಾನ್ಶಮ್ಮನವರು ಅವರು ಆಲ್ರೆ ಈಗಾಗಲೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಅವ್ರಿಗೆ ಎಲ್ಲ ಕಡೆಯೂ ಸಂಘಟನೆ ಹೆಂಗೆ ಮಾಡಬೇಕು ಪಕ್ಷ ಹೆಂಗೆ ನಡೆಸಬೇಕು ಯಾರನ್ನ ಯಾವ ಥರ ಇದು ತಗೊಂಡೋಗ್ಬೇಕು ಪಕ್ಷನ ಸಂಘಟನೆ ಹೆಂಗೆ ಮಾಡಬೇಕು ಅನ್ನೋದು ಅವ್ರಿಗೆ ಆಲ್ರೆಡಿ ಎಲ್ಲ ಇದಿದೆ ಅದರಿಂದ ನಾವು ಕಳಕಳಿಯಾಗಿ ಕೇಳ್ಕೊತೀವಿ ದಯವಿಟ್ಟು ನಮ್ಮ ಗಿಂಗ್ರೇಕಾಲು ನಾನ್ಸಮ್ಮನವ್ರಿಗೆ ಜಿಲ್ಲಾಧ್ಯಕ್ಷ ಕೋರ್ಸ್ ಕೊಡಬೇಕು ಅಂತೇಳ್ಬಿಟ್ಟು ತಮ್ಮೆಲ್ರಿಗೂ ನಮ್ಮ ಸಿದ್ದರಾಮಯ್ಯನವ್ರಿಗೂ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಎಲ್ರಿಗೂ ಮನವಿ ಮಾಡ್ಕೊತೀವಿ ನಮ್ಮ ಕುರುಬು ಸಮಾಜ ಬಂದು ನಮ್ಮ ಸಿದ್ದರಾಮಯ್ಯನ ಪರ ಇದೆ ಆದರೆ ದಯವಿಟ್ಟು ಹೇಳ್ತೀವಿ ನಾವು ಯಾವುದೇ ಕಾರಣಕ್ಕೂ ನಾವು ಮನವಿ ಮಾಡ್ಕೊಳೋದೇನೆಂದರೆ ನಾವು ಗಿ ಗಿಂಗ್ರೇಕಾಲು ಜಿಲ್ಲಾದರ್ಶ ಪೋಸ್ಟ್ ಕೊಡಬೇಕು ಇವಾಗ ಜಿಲ್ಲಾದರ್ಶ ಪೋಸ್ಟು ನಮ್ಮ ಅಹಿಂದ ಸಮಾಜಕ್ಕೆ ಬಂದಿಲ್ಲ ಈಗ ದಯವಿಟ್ಟು ಅಹಿಂದ ಸಮಾಜಕ್ಕೆ ಈ ಮನವಿ ಜಿಲ್ಲಾದರ್ಶ ಪೋಸ್ಟ್ ಕೊಡಬೇಕಂತೇಳಿ ತಮ್ಮನ್ನೆಲ್ಲರೂ ಮೂಲಕ ಕಳಕಳೆಯಾಗಿ ಮನವಿ ಮಾಡ್ಕೊತೀವಿ ದಿಂಗ್ರೆ ಕನ್ನ ನಾನ್ ಸಮ್ಮನವ್ರ ಕೊಡುಗೆ ಆಲ್ರೆಡಿ ಓಂ ಶಕ್ತಿ ಬಸ್ಗಳು ಮಾಡಿದ್ದಾರೆ ಮತ್ತು ಮದುವೆಗಳು ಮಾಡಿದ್ದಾರೆ ಎಲ್ಲ ದೇವಸ್ಥಾನಗಳಿಗೂ ಅವರು ಕೈಲಾಗಿದ್ದು ವೈಯಕ್ತಿಕವಾಗಿ ಸಹಾಯ ಮಾಡಿದ್ದಾರೆ ಎಲ್ಲ ಎಲ್ಲೆಲ್ಲೂ ಅವರು ಹೆಸರಿದೆ ಎಲ್ಲಿ ಕುಪ್ಚುಕ್ಕೆ ತೋರಿಸ್ಕೊಂಡಿರ ಒಬ್ಬ ನಾಯಕ ಇದ್ದಾರೆ ಅಂದರೆ ಅದು ನಮಗೆ ಕಾಲ ನಾನ್ಷಮ್ಮಣ್ಣ ಅಂತೇಳಿ ನಾವು ಗಂಟಾ ಹೇಳ್ತೀವಿ ನಾನ್ಷಮ್ಮನಿಗೆ ಯಾವ ರೀತಿ ಆಗ್ತದೆ ಅಂದರೆ ಎಲ್ಲ ಸಂಘಟನೆ ಎಲ್ಲ ಎಲ್ಲರೂ ಒಟ್ಟುಗೂಡಿಸ್ತಾರೆ ಎಲ್ಲರೂ ಎಲ್ಲರೂ ಒಟ್ಟುಗೂಡಿಸಿ ಎಲ್ಲರೂ ಜೊತೇಲಿ ತೊಗೊಂಡೋಗ್ತಾರೆ ಅವ್ರ ಹತ್ರ ಜಾತಿವಾದಿ ಇಲ್ಲ ಮೈನು ಅವರು ಅವರಪ್ಪ ನಾವು ಇವರಪ್ಪ ಅನ್ನೋದು ಆ ಜಾತಿವಾದಿ ಇಲ್ಲ ಅವರೆಲ್ಲರೂ ಸಮ ಸಮಬಾಳು ಸಮಪಾಲು ಅಂತ ತಗೊಂಡು ಎಲ್ಲರೂ ಒಗ್ಗೂಟ್ ಒಗ್ಗೂಡಿಸ್ಕೊಂಡು ಪಕ್ಷ ಸಂಘಟನೆ ಮಾಡ್ತಾರೆ